ಬಸವಣ್ಣನು ಮನಿ ಒಳಗಿನ ಜಗಲಿ ಮ್ಯಾಗ ಕಾಲ್ಪನಿಕ ದೇವರುಗಳ ಸಾಲಿನ್ಯಾಗ ಸೇರಿಸಿಬಿಟ್ಟಿವಿ. ಅವ್ರದ್ದು ಒಂದು ಫೋಟೋ ಎಲ್ಲೈತೆ ಅಂದ್ರೆ, ಈಗ ನಿಮ್ಮ ಮನ್ಯಾಗ ಒಂದಿಷ್ಟು ಫೋಟೋ ಹಾಕಿರ್ತಾರ ನೋಡು, ಆ ಫೋಟೋ ಕಾಲ್ಪನಿಕ ದೇವರುಗಳ ಸಾಲಿನ್ಯಾಗ ಬಸವಣ್ಣವ್ರು ಬಂದು ಕುಂತು ಬಿಟ್ಟಾರ ಈಗ ಸದ್ಯ. ಅಂದ್ರೆ ಅವರು ಕಾಲ್ಪನಿಕನಾಗಿಬಿಟ್ಟಾರ ನಮಗ. ಆದ್ರೆ ಐತಿಹಾಸಿಕ ವ್ಯಕ್ತಿಗಳು ಅನ್ನೋದು ನಮಗೆ ಗೊತ್ತಿಲ್ಲ, ಅವ್ರು ಐತಿಹಾಸಿಕ ಪುರುಷರು ಅನ್ನೋದು ನಮಗೆ ಗೊತ್ತಿಲ್ಲ. ಇಲ್ಲಿ ಶೈವ ಸಂಪ್ರದಾಯದ ಶಿವಾನ ಬ್ಯಾರೆ, ಬಸವಣ್ಣನವರು ಕಂಡುಕೊಂಡಿರ್ತಕ್ಕಂಥ ಶಿವಾನ ಬ್ಯಾರೆ. ಬಹಳ ಜನ ಏನ್ ಮಾಡ್ತಾರ, ಶಿವನಿಗೆ ಕೈಲಾಸ ಐತಿ, ಗೌರಿ ಅದಾಳ, ಗಂಗೆ ಅದಾಳ, ಗಣಪದಾನ, ಗಣಗಳದಾರ ಅಂತಾರ. ಹೌದಾ? ಹಂಗಾರ ಅಂಬಿಗರ ಚೌಡ ಹೇಳ್ತಾನ. ಅವನು 12ನೇ ಶತಮಾನದ ಬಸವಣ್ಣನವರ ಅನುಯಾಯಿ. ಅಂಬಿಗರು ಅಂತ ಬರ್ತಾರೆ, ತೆಪ್ಪ ನಡೆಸೋರು, ನಾವು ನಡೆಸೋರು, ಇವರು ಇದ್ರು. ಎಲ್ಲಿದ್ರು ಅಂದ್ರೆ ಕಲ್ಯಾಣದ ತ್ರಿಪುರಾಂತಿ ಕೆರೆಯಲ್ಲಿ ಇದ್ದ ಅಂಬಿಗರ ಚೌಡಯ್ಯ. ಎಷ್ಟು ಚಲೋ ಗಣಾಚಾರದ ವಚನ ಬರಿತಾನ ಅಂಬಿಗರ ಚೌಡಯ್ಯ ಅಂದ್ರ, ಬಹುಶಃ ಲಿಂಗದಷ್ಟು ಸ್ಪಷ್ಟವಾಗಿ ಈ ಎಡಬಿಡಂಗಿಗಳೇನಿರ್ತಾರ ನೋಡ್ರಿ, ಕೊಳ್ಳಾಗ ಒಂದು ಕಟ್ಕೊಂಡು ಬೇರೆ ಕಡೆ ಒಂದು ಹೊಕ್ಕಿರ್ತಾರಲ್ಲ, ಇಂಥವ್ರಿಗೆ ಯಾರಿನ ಕಡೆಯಿಂದ ಉತ್ತರ ಕೊಡಿಸ್ಬೇಕಂದ್ರೆ ಅಂಬಿಗರ ಚೌಡಯ್ಯನ ಕಡೆಯಿಂದ ಉತ್ತರ ಕೊಡಿಸ್ಬೇಕು. ಗುರು ಕೊಟ್ಟಂತ ಲಿಂಗ ಕಟ್ಕೊಳ್ಳೋದು ಬಿಟ್ಟು ಆ ಲಿಂಗ ತೆಗೆದು ಗೂಟಕ್ಕೆ ಹಾಕಿ ಬ್ಯಾರೆ ದೇವ್ರ ಹರಕೆ ತೀರ್ಸಕ್ ಹೋಗಿರ್ತಾರ ನೋಡ್ರಿ, ಅವ್ರನ್ನ ಯಾರ ವಚನದಾಗ ಮಾತಾಡಿಸ್ಬೇಕಂದ್ರೆ ಅಂಬಿಗರ ಚೌಡಯ್ಯನ ವಚನದಾಗನ ಮಾತಾಡ್ಸ್ಬೇಕು. ಬಹಳ ಭಯಾನಕ ಅವನ ವಚನ, ಕ್ರಾಂತಿಕಾರಿ ವಚನಗಳು ಹೇಳ್ತಾನ. ಸತ್ತರೆ ಸಂಗಾತ ಹೂಳಿಸಿಕೊಂಬ ಇಷ್ಟಲಿಂಗವ ಬಿಟ್ಟು, ಸಟೆ ಮಾಡಿ ಅಂದ್ರೆ ಬಿಟ್ಟು, ಸತ್ತರೆ ಸಂಗಾತ ಹೂಳಿಸಿಕೊಂಬ ಇಷ್ಟಲಿಂಗವ ಸಟೆ ಮಾಡಿ ಅನ್ಯ ದೈವಂಗಳಿಗೆ ಎರಗುವ ಕತ್ತೆ ಹೊಲೆಯರು ನೀವು ಕೇಳಿರೋ. ಎಷ್ಟು ಚಂದ ಬರೀತಾನೆ. ಅನ್ಯ ದೈವಕ್ಕೆರಗುವ, ಗುರು ಕೊಟ್ಟ ಲಿಂಗ ಬಿಟ್ಟು ಭೂಮಿ ಮ್ಯಾಗಿರುವಂಥ ಸ್ಥಾವರದ ದೇವರಿಗೆ ನಮಸ್ಕಾರ ಮಾಡುವ ಕತ್ತೆ ಹೊಲೆಯರು ನೀವು ಕೇಳಿರೋ ಅಂತ ಹೇಳ್ತಾನೆ. ಕೇಳ್ರಿ ಅಂದಾನ, ಇನ್ನು ಮುಗಿಸಿಲ್ಲ ವಚನ. ನಾವು ಮುಂದೇನು ಹೇಳ್ತಾನ, ನೀವು ಮಾಡಿದ ಪೂಜೆ ಅದು ಹಾದರದ ಸ್ತ್ರೀಗಳಂತೆ ಕಾಣಿರೋ. ಅವನ ಶಬ್ದನ ಇವು. ಬಹುಶಃ ಅವನ ವಚನಗಳನ್ನು ಬಳಸಕತ್ತು ಬಿಟ್ರೆ ಒಂದು ನಮೂನಿ ನೋಡೋರು ಜನರ ದೃಷ್ಟಿನ ಬೇರೆ ಆಗಿಬಿಡ್ತೈತಿ. ಮತ್ತೆ ಹಿಂಗ್ಯಾಕೆ ಭೇದವ ಅಂತಂದ್ರೆ ಬೈಯೋಂಗಿದ್ರಿ ಮಂದಿ, ಭಾಳ ಅನಾಹುತ ಇದ್ರಿ ಇವ್ರು ಮಂದಿ ಅವ್ರು, ಅದಕ್ಕೆ ಭೇದ ಹೇಳಿದ್ರು ಅವ್ರು. ನೀವು ಮಾಡಿದ ಪೂಜೆಯು ಹಾದರದ ಸ್ತ್ರೀಗಳಂತೆ ಕಾಣಿರೋ, ಕೊನೆಗೆ ಅದೇ ಲಿಂಗ ಮಾರಿಯಾಗಿ ನಿಮ್ಮನ್ನು ಮೋಕ್ಷಕ್ಕೆ ದೂರ ಮಾಡುವುದೆಂದಾತ ನಮ್ಮ ಅಂಬಿಗರ ಚೌಡಯ್ಯ ಅಂತ ಹೇಳ್ತಾನೆ. ಗುರು ಕೊಟ್ಟ ಲಿಂಗ ಬಿಟ್ಟು ನೀವೇನಾದ್ರೂ ಸ್ಥಾವರದ ಪ್ರತಿಷ್ಠೆಗಳಿಗೆ ಎರಗಿದ್ರಿ ಅಂತಂತಂದ್ರ ಅದು ಪತಿವ್ರತ ಧರ್ಮಕ್ಕೆ ವಿರೋಧ ಮಾಡಿದಂಗೆ ಆಗ್ತತಿ, ಏಕದೇವೋಪಾಸನೆಗೆ ಧಕ್ಕೆ ಬರ್ತತಿ ಅಂತ ಹೇಳ್ತಾನ ಅಂಬಿಗರ ಚೌಡಯ್ಯ. ಅಂತ ಲಿಂಗನಿಷ್ಠೆಯನ್ನು ಬೆಳೆಸ್ತಾನೆ. ಇವತ್ತು ದುರಂತ ಅಂದ್ರೆ ಅದ ಅಂಬಿಗರ ಸಮಾಜದ ಮಂದಿ ಚೌಡಯ್ಯ ಸಮತಾವಾದಿ, ಅವ ಇವತ್ತಿನೂ ಹಚ್ಚಿಲ್ಲ ಲಿಂಗಾನೂ ಕಟ್ಟಿಲ್ಲ ಅಂತ ಅವನು ಫೋಟೋನ ಬೇರೆ ತೆಗೆದು ಬಿಟ್ರು ಅವ್ರು. ಇನ್ನೂ ಅನಾಹುತ ಮಂದಿ ಹುಡ್ತಾರ ನೋಡಿರ್ಬೇಕಾರೆ. ಎಂತೆಂಥ ಅನಾಹುತ ಮಂದಿ ಹುಡ್ತಾರಂದ್ರ ಅಪ್ಪಟ ಬಸವ ಭಕ್ತ ಅಂಬಿಗರ ಚೌಡಯ್ಯ, ಅಪ್ಪಟ ಬಸವ ಭಕ್ತ ಗಾಣಿಗರ ಕನ್ನಪ್ಪ.